ಹಲೋ ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ಸ್ವಾಗತ. ಈ ದಿನ ನೋಡ್ರಿ, ನಾವು ಶಿವರಾತ್ರಿ ಹಬ್ಬಕ್ಕೆ ಮಾಡುವಂಥ ಸ್ಪೆಷಲ್ ಅಂತಲೇ ಹೇಳ್ಬೋದು, ಶಿವನಿಗೆ ಪ್ರಿಯವಾದಂತಹ ಅಳ್ಳಿಟ್ಟಿದು ಗೋಧಿ ಹಿಟ್ಟಿನ ಅಳ್ಳಿಟ್ಟು. ಮೊದಲು ನಾವು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು
1 ಕಪ್ಪು ಗೋಧಿ
ತೊಗೊಂಡಿವಿ ನೋಡ್ರಿ. ಸಾಂಬಾರು ಬಟ್ಲಲ್ಲೇ ಅದ ಬಟ್ಲಲ್ಲೇ 1 ಕಪ್ಪು ಬೆಲ್ಲ ತೊಗೊಂಡಿವಿ, ಮತ್ತು ಸ್ವಲ್ಪ 2 ಏಲಕ್ಕಿ ಪುಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೀನಿ. ಒಂದು ಹಂಚು ತೊಗೊಳ್ಳೋಣ ಫಸ್ಟು ಗೋಧಿ ಹುರಿಯಾಕ. ಗೋಧಿ ಚಲೋತ್ನಾಗ ಹುರಿಬೇಕು. ಈ ಗೋಧಿ ನೋಡ್ರಿ, ಸಣ್ಣಗೆ ಫ್ಲೇಮ್ ಇಟ್ಕೊಂಡು ಗ್ಯಾಸ್ ಉರಿನ ಜಾಸ್ತಿ ಇಡಬಾರ್ದು. ಇದನ್ನು ಈ ಥರ ನೀಟಾಗಿ ಒಂದು ಕಡೆಯಿಂದ 1 ಕಪ್ ಪೂರ್ತಿ ಹಾಕ್ಕೊಂಡು ನಾನು. ಜಾಸ್ತಿ ಇದ್ದರೆ ನೀವು ಸ್ವಲ್ಪ ಸ್ವಲ್ಪ ಹಾಕಿ ಹುರೀರಿ. ನೋಡ್ಕೊಳ್ರಿ ಸರಿಯಾಗಿ ಇದನ್ನು ಯಾವ ಥರ ಮಾಡೋದಂತ. ನಮ್ಮ ಕಡೆ ಇದು ಸ್ಪೆಷಲ್ಲು ಪಂಚಮಿ ಟೈಮ್ನಾಗ ಮಾಡ್ತೀವಿ, ಪ್ಲಸ್ ಈ ಶಿವರಾತ್ರಿಗೂ ಮಾಡ್ತೀವಿ. ನೋಡಿರಿ, ಈ ಗೋಧಿನ ನೀಟಾಗಿ ಹುರ್ಕೋಬೇಕು. ಈಗ ಗಿರಣಿಗೆ ಹಾಕಿಸ್ಬೇಕು ಇದನ್ನು ಹುರಿದ್ರೆ. ಆದರೆ ನಾವೀಗ ನೈವೇದ್ಯಕ್ಕಂತಂದು ಸ್ವಲ್ಪ ಮನ್ಯಾಗ ಅವತ್ತಿನ ಪೂರ್ತಿ ಮಾಡಿದ್ರಪ್ಪ ಅಂದ್ರೆ ಮನ್ಯಾಗನ ಮಿಕ್ಸಿಗೆ ಹಾಕ್ಕೊತೀವಿ. ಸ್ವಲ್ಪ ಜಾಸ್ತಿ ಹೊತ್ತು ಹಾಕಬೇಕು, ಅಂದ್ರೆ ಚಲೋ ಪೌಡ್ರ್ ಆಕ್ಕೈತಿ. ನೋಡಿರಿ, ಇದು ಸಣ್ಣ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕು ಇದನ್ನು, ಇಲ್ಲಾಂದ್ರೆ ಗೋಧಿ ಹೊತ್ತು ಹೋಗುತ್ತೆ. ನೀಟಾಗಿ ಹುರ್ಕೋಬೇಕು. ನೋಡಿರಿ, ಇದು ಈಗ ಒಂದೊಂದು ಒಂದೊಂದು ಸ್ವಲ್ಪ ಅಳ್ಳು ಬರ್ತಾವವು. ಅಳ್ಳು ಬರೋದಂತಾರೆ ಅದು, ಅಂದ್ರೆ ಹಿಂಗೆ ಉಬ್ಬುತ್ತೆ ನೋಡಿರಿ ಗೋಧಿ ಹುರಿದು. ಆ ಥರ ಇದನ್ನ ನೀಟಾಗಿ ಹುರ್ಕೋಬೇಕು. ನೋಡಿರಿ, ಒಂದೊಂದು ಬರಾಕತ್ತಾವ ಈಗ. ಜಾಸ್ತಿ ಉರಿ ಇಡಬಾರ್ದು ಫ್ರೆಂಡ್ಸ್, ಇದಕ್ಕೆ ಪ್ರೊಸೆಸ್ ಚಲೋತ್ನಾಗ ನೋಡ್ಕೊಳ್ರಿ. ನೋಡಿರಿ, ಒಂದೊಂದು ಬಂದಾವು, ಇನ್ನೂ ಒಂದೊಂದು ಬಂದಿಲ್ಲ, ಕಾಣಿಸ್ತೈತೆ ನೋಡಿರಿ ನಿಮಗಿಲ್ಲಿ. ಆ ಥರ ಅಳ್ಳು ಬರಬೇಕು, ಅಷ್ಟು ಗೋಧಿನೂ ಬರ್ಬೇಕು. ಆ ಥರ ಜೋರು ಇಟ್ಕೊಂಡ್ರೆ ಎಲ್ಲ ಹೊತ್ತು ಹೋಗುತ್ತೆ. ಹೀಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಗೋಧಿನ ನೀಟಾಗಿ ಹುರಿಬೇಕು. ಅಳ್ಳಿಟ್ಟು ಅಂತೀವಿ ನಾವು ಇದನ್ನು. ಅಕ್ಕಿ ತಂಬಿಟ್ಟನ್ನು ಮಾಡ್ತಾರೆ, ಅದೇ ಥರ ಇದು ಗೋಧಿ ಅಳ್ಳಿಟ್ಟಿದು. ನೋಡಿರಿ, ನೀಟಾಗಿ ಈ ಥರ ಹುರ್ಕೋಬೇಕು ಅದನ್ನು ಗೋಧಿನ. ಈಗ ಸ್ವಲ್ಪ ಬಂದವು, ಇನ್ನೂ ಸ್ವಲ್ಪ ಅಳ್ಳು ಬರ್ಬೇಕಿದು ಗೋಧಿ. ಹಂಚಾದ್ರೆ ಸ್ವಲ್ಪ ಚಲೋತ್ನಾಗ ಹುರಿತಾವಂತ ನಾ ಹಂಚು ತೊಗೊಂಡೀನಿ, ನೀವು ಕಡಾಗಿ ಯೂಸ್ ಮಾಡ್ಬೋದು. ನಾಳೆ ಶಿವರಾತ್ರಿ ಆಗಿರೋದ್ರಿಂದ ನಾನು ಇದನ್ನು ತೋರಿಸ್ತಿದ್ದೀನಿ ನೋಡಿರಿ. ನೀವು ಮನೆಯೊಳಗೆ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಈಸಿ ಇದು. ನೀವೇನು ಇದಕ್ಕೆಲ್ಲ ಇದನ್ನು ಮಾಡಬೇಕಾಗಿಲ್ಲ, ಏನಂದರೆ ಪಾಕ ತೆಗೆಯೋದು ಏನೋ ಅವಶ್ಯಕತೆ ಇಲ್ಲ, ಇಷ್ಟ ಮಾಡ್ಕೋಬೋದು. ನಾವು ಜಾಸ್ತಿ ಹಾಕ್ಸಿದ್ರೆ ಅದನ್ನು ಹೊರಗೆ ಗಿರಣಿಗೆ ತೊಗೊಂಡೋಗಿ ಈ ಹಿಟ್ಟು ಮಾಡ್ತಾರಲ್ಲ ಮಿಲ್ಲ, ಅದ್ರೊಳಗೆ ತೊಗೊಂಡೋಗಿ ಮಾಡಿಸ್ಬೋದು. ಸ್ವಲ್ಪ ಮಾಡಿದ್ರೆ ಮನ್ಯಾಗನ ಈ ಥರ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೋಬೋದು. ಹುರಿದು ಅದನ್ನು ಗಿರಣಿಗೆ ತೊಗೊಂಡೋಗಿ ಹಾಕಿಸ್ಕೊಂಬರ್ತಾರೆ ನಮ್ಮ ಕಡೆ. ನೋಡಿರಿ, ಈಗೆಲ್ಲ ಈಗ ಹುರಿಯಾಕೆ ಬಂತು. ಈಗ ಗೋಧಿ ನೋಡಿರಿ ಈ ಥರ ಆಗೈತೆ ಒಂದೊಂದು ಗೋಧಿ. ಕೆಲವೊಂದಷ್ಟು ಉಳ್ದಾವಿನ, ಇನ್ನೂ ಸ್ವಲ್ಪ ಹುರಿದ್ರೆ ಸಾಕಿದು. ನೋಡಿರಿ, ಆಯ್ತು ಈಗೆಲ್ಲ ಹುರಿದಿತ್ತು ಎಲ್ಲ. ನೋಡಿರಿ, ಪಟ ಪಟ ಅಂತ ಹೆಂಗೆ ಅಳ್ಳು ಬರ್ತಾವೆ. ಅಳ್ಳನ್ನು ಇದೇ ಥರ ಮಾಡ್ತಾರಲ್ಲ, ನೋಡಿರ್ಬೇಕು ನೀವು.
ಈ ಥರ ಅಳ್ಳು ಬರ್ತೈತೆ ನೋಡಿರಿ, ಸೌಂಡ್ ಕೇಳಿಸ್ತಿರ್ಬೇಕು ನಿಮಗೆ ಗೋಧಿ ಪಟ ಪಟ ಅನ್ನೋದು. ಈ ಥರ ಬಂದ್ರೆ ಸಾಕು, ಇದು ಆಗೈತೆ ಅಂತನ ಅರ್ಥ ನೋಡಿರಿ. ಅದು ಗೊತ್ತಾಗುತ್ತೆ ನಿಮ್ಗೆ, ಗೋಧಿನೂ ಕಪ್ಪಾಗುತ್ತೆ, ಇಲ್ಲ ಅಂದ್ರೆ ಜಾಸ್ತಿ ಕಪ್ಪಾಗುತ್ತೆ, ಹಿಟ್ಟು ರುಚಿ ಬರೋದಿಲ್ಲ. ಈಗ ಇಷ್ಟು ಹುರಿದು ಇದನ್ನು ಆರಕ್ಕಿಟ್ಟಿವಿ ಒಂದು ಪ್ಲೇಟ್ನಾಗ, ಇದು ಆರಬೇಕಿದು ನೋಡಿರಿ. ಈ ಥರ ಹುರಿದ ಗೋಧಿ ಎಷ್ಟು ನೀಟಾಗಿ ಹುರಿದೈತೆ ನೋಡಿರಿ. ಈ ಥರ ಆದಮೇಲೆ ನೀವು ಇದು ಆರಬೇಕು ಒಂದು ತಟ್ಟೆಗೆ ಹಾಕ್ಕೊಂಡು ಆಮೇಲಿಂದ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಾನು ಆರಕ್ಕಿಟ್ಟು ನೋಡಿರಿ ಇಲ್ಲಿ. ಆರಿದ ಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ. ನಾನು ಈ ಬ್ಲೇಡ್ ತೊಗೊತೀನಿ, ಇದ್ರೊಳಗೆ ಸ್ವಲ್ಪ ಜಲ್ದಿ ಪುಡಿ ಆಗುತ್ತೆ. ಈ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು, ಸಣ್ಣಗೆ ಪೌಡ್ರ್ ಗತಿ ಪುಡಿ ಮಾಡ್ಕೋಬೇಕು. ನಾರ್ಮಲಿ ನಾವು ಹೆಂಗೆ ಗೋಧಿ ಹಿಟ್ಟಿರ್ತೈತಲ್ಲ ಆ ಥರ ಮಾಡಬೇಕು. ಪುಡಿ ಆದಮೇಲೆ ಅದನ್ನ ಒಂದು ಕಡೆ ಇಟ್ಕೊಳ್ಳೋಣ ಪುಡಿನ. ಈ ಕಡೆ ನಾವು ಒಂದು ಬೌಲ್ ತೊಗೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ಅದನ್ನು ಕರಗಕ್ಕಿಡಬೇಕು. ನೀರು ಹಾಕಿ 1 ಕಪ್ಪು ಈಗ ನಾವು ಬೆಲ್ಲ ತೊಗೊಂಡಿವಲ್ಲ, ಅದಕ್ಕೆ ಬೆಲ್ಲ ತೊಯ್ಯುವಷ್ಟು ಅಥವಾ ಅರ್ಧ ಕಪ್ ನಿಮಗೆ ಮೆಜರ್ಮೆಂಟ್ ಗೊತ್ತಾಗಿಲ್ಲ ಅಂದ್ರೆ ಆ ಕಪ್ಪಿಲೇನ ಅರ್ಧ ಕಪ್ ನೀರು ಹಾಕೋರಿ. ಇದು ಪಾಕ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಇದು ಕರಗಿ ಕುದಿ ಬಂದ್ರೆ ಸಾಕು ನೋಡಿರಿ. ಬೆಲ್ಲ ಏನಾರ ನಿಮಗೆ ಅದು ಹೊಲಸಿತ್ತಂದ್ರೆ ಅದನ್ನು ಸೋಸ್ಬೇಕಾಗತ್ತೆ. ಬೆಲ್ಲನ ಸೋಸಿ ಇನ್ನೊಂದಕ್ಕೆ ಹಾಕ್ಕೊಂಡು ಕುದ್ಸಾಕಿಡ್ರಿ ನೋಡಿರಿ. ನಾನೀಗ ಅರ್ಧ ಕಪ್ಪಿಲ್ಲ 1 ಕಪ್ ಬೆಲ್ಲ ತೊಗೊಂಡು ಅದನ್ನು ಈಗ ಕರಗ್ಸಾಕತ್ತೀನಿ ನೋಡಿರಿ ಒಲೆ ಮೇಲೆ. ಇದು ಬೆಲ್ಲ ಕರಗಬೇಕು. ಕರಗಿದ ಮೇಲೆ ಸೋಸೋದಾತಪ್ಪ ಅಂದ್ರೆ ಸೋಸ್ರಿ, ಇದೇನು ಅಷ್ಟು ಹೊಲಸಿಲ್ಲ ನೋಡಿರಿ. ಈ ಥರ ಇದು ಬೆಲ್ಲ ಐತಿ, ಸ್ವಲ್ಪ ಇದು ಪೂರ್ತಿ ಕರಗಬೇಕು. ಕರಗಿ ಆದಮೇಲೆ ಪಾಕ ಬರೋದೇನು ಅವಶ್ಯಕತೆ ಇಲ್ಲ, ಪಾಕ ಬೇಕಾಗಲ್ಲ. ಹಿಟ್ಟನ್ನು ಹುರಿದೈತಿ, ಹೀಗಾಗಿ ಗೋಧಿ ಹುರಿದೈತಲ್ಲ, ಹುರಿದ ಹಿಟ್ಟದು ಇದು ಪೂರ್ತಿ ಕರಗಬೇಕು ನೋಡಿರಿ. ಬೆಲ್ಲ ಕರಗಿ ಆದಮೇಲೆ ಈ ಥರ ಕುದಿ ಬರಬೇಕು. ಪಾಕ ಬರೋಕ್ಕಿಂತ ಮುಂಚೆನೇ ನಾವೇನು ಮಾಡ್ಬೇಕು, ಬೆಲ್ಲ ಪೂರ್ತಿ ಕರಗಿ ಆದಮೇಲೆ ಇದು ಕುದಿಬೇಕು. ಆದಮೇಲೆ ನಾವು ಇದನ್ನು ಕರಗಿಸಿ ಆದಮೇಲೆ ಹಾಕೋಬೇಕಾಗತ್ತೆ. ಇದು ಪಾಕ ಬರಬಾರ್ದು, ಇದೇನು ಪಾಕ ಬಂದಿಲ್ಲ ಅಂದ್ರೆ ನಡೀತೈತಿ. ಒಂದು ಚಲೋತ್ನಾಗ ಒಂದು ಸ್ವಲ್ಪ ಕುದಿಬೇಕು. ಕುದಿ ಬಂದಮೇಲೆ ನಾವು ಇದನ್ನು ಆಫ್ ಮಾಡಿಕೊಂಡು ನೋಡಿರಿ. ಈಗ ಈ ಥರ ಎಲ್ಲ ಕರಗೈತಿ, ಬೆಲ್ಲನೂ ಕರಗೈತಿ. ಈಗ ಒಂದು ಸ್ವಲ್ಪ ಕುದ್ರೆ ಸಾಕು ನೋಡಿರಿ. ಈ ಥರ ಕುದಿಯಾಕತ್ತೈತಿ. ಈ ಥರ ಆಗೈತೆ ನೋಡಿರಿ. ಆಫ್ ಮಾಡೀನಿ ಈಗ ಫ್ಲೇಮು. ಇನ್ನು ಇದು ಬಿಸಿ ಐತಿ, ಪೂರ್ತಿ ಪಾಕ ಬಂದು ನೋಡಿರಿ. ಈ ಥರ ಇದು ಪಾಕ ಕರಗಿದೆ. ಈ ಹಿಟ್ಟು ನಾವು ಪೌಡ್ರ್ ಮಾಡಿ ಮಿಕ್ಸಿಗೆ ಇಟ್ಕೊಂಡಿದ್ದು ನೋಡಿರಿ, ಈ ಥರ ಪೌಡ್ರ್ ಆಗೈತಿ. ಗೋಧಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದು ಇದು. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೋಬೇಕು, ಅಥವಾ ನೀವು ಬೌಲು ಯಾವುದಕ್ಕಾದ್ರೂ ನಿಮ್ಗೆ ಯಾವುದು ಕಂಫರ್ಟ್ ಇರುತ್ತೆ ಅದಕ್ಕೆ ಹಾಕ್ಕೊಳ್ರಿ. ಸ್ವಲ್ಪ ಇದಕ್ಕೆ ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಬೇಕಂದ್ರೆ ನೀವು ಶುಂಠಿ ಪುಡಿನ ಆ್ಯಡ್ ಮಾಡ್ಕೋಬೋದು, ಒಣ ಶುಂಠಿ ಪುಡಿ. ನಾನು ಏಲಕ್ಕಿ ಪುಡಿ ಹಾಕ್ಕೊತೀನಿ, 2 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡೀನಿ.
ಇದು ಹಾಕಿ ಈಗ ಪಾಕ ಇರುತ್ತಲ್ಲ, ಸ್ವಲ್ಪ ಇನ್ನೂ ಬಿಸಿ ಐತಿ. ಆರಿದ ಮೇಲೆ ನೀವು ಹಾಕಿದ್ರೂ ಏನೂ ತೊಂದರೆ ಇಲ್ಲ, ಅದೇನೂ ಕೆಡಲ್ಲ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು ನೀವು. ಅಷ್ಟು ಹಿಟ್ಟು ಹಾಕ್ಕೋಬೇಕಂತಿಲ್ಲ, ಅಥವಾ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಅದನ್ನು ಪಾಕ ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಲಸ್ಕೋಬೋದು. ಇದು ಆ ಥರ ಏನೂ ಸಮಸ್ಯೆ ಇಲ್ಲ ನೋಡಿರಿ. ಈ ಥರ ಹಾಕ್ಕೊಳ್ರಿ. ಮಧ್ಯೆ ಈಗ ರೊಟ್ಟಿಗೆ ನಾವು ಹಿಟ್ಟು ಕಲಸ್ತೀವಿ ನೋಡಿರಿ, ಆ ಥರ ಹಾಕ್ಕೊಳ್ರಿ. ಇದನ್ನು ಪಾಕನ ಸೋಸ್ಬೇಕಂದ್ರೆ ನೀವು ಸೋಸಿ ಹಾಕ್ಕೊಳ್ರಿ. ಈಗ ಒಂದು ಸ್ಪೂನ್ಲೆ ನಾನು ಇದನ್ನು ಕಲಿಸ್ತೀನಿ, ಯಾಕಂದ್ರೆ ಫುಲ್ ಬಿಸಿ ಅಂದರೆ ಬಿಸಿ ಐತಿ. ಆರಿದ್ರೆ ಕೈಯಿಂದನೇ ಮಾಡ್ಬೋದು ನೋಡಿರಿ. ಈ ಥರ ಇದನ್ನ ಹಿಟ್ಟು ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ಕಡೆಯಿಂದ ಮಿಕ್ಸ್ ಮಾಡಿರಿ, ಬಿಸಿ ಐತಿ ಇದು. ಆಮೇಲೆ ನಾ ಕೈಯಿಂದ ಇದನ್ನು ನಾದ್ತೀನಿ. ಯಾವ ಥರ ಅಂತ ನಿಮ್ಗೆ ಪ್ರೊಸೆಸ್ ತೋರ್ಸಕತ್ತೀನಿ ನೋಡಿರಿ. ಈ ಥರ ಆಗೈತಿದು. ಈಗ ಸ್ವಲ್ಪ ಈಗ ಮಧ್ಯಕ್ಕೆ ಒಂದು ಉಂಡೆ ಥರ ಮಾಡಿ ನೋಡಿರಿ, ಬರ್ತೈತಿ. ಬಿಸಿ ಅಂದರೆ ಬಿಸಿ ಐತಿ. ಈ ಥರ ಉಂಡೆ ಅದಕ್ಕೆ ಬರೋಷ್ಟು ಪಾಕ ಹಾಕೋಬೇಕು. ಆಮೇಲೆ ಇನ್ನು ಎರಡು ಕೈಯಿಂದನ ರೌಂಡಕ್ಕೆ ಮಾಡಬೇಕು. ಈ ಥರ ಮಾಡಿರಿ. ಈ ಥರ ನೋಡಿರಿ ಉಂಡೆ ಬರುತ್ತಿದೆ. ಈಗ ಇನ್ನೂ ಸ್ವಲ್ಪ ಪಾಕ ಹಾಕ್ಕೊಂಡು ಇನ್ನು ಪೂರ್ತಿ ಹಿಟ್ಟನ್ನ ನಾದ್ಕೊಂಡು ಕಟ್ಟಬೇಕಾಗತ್ತೆ. ಈ ಥರ ಉಂಡೆ ಬರ್ತಾವೆ ನೋಡಿರಿ. ನೀವು ಈ ಥರನ ಟ್ರೈ ಮಾಡಿರಿ, ಇದೇನು ಕಷ್ಟ ಆಗಲ್ಲ ನೋಡಿರಿ. ಈ ಥರ ನಾ ಎಲ್ಲ ಪಾಕ ಹಾಕ್ಕೊಂಡು ಈ ಥರ ನಾದ್ಕೋಬೇಕು ಅದನ್ನ ಹಿಟ್ಟಿಗೆಲ್ಲ. ಅದು ಎಷ್ಟು ಹಿಡ್ಸುತ್ತೋ ಅಷ್ಟು, ಅಂದ್ರೆ ಉಂಡೆ ಮಾಡೋಷ್ಟು ಬಂದ್ರೆ ಸಾಕು. ನೀವು ಬೇಕಂದ್ರೆ ಮತ್ತೆ ಹಿಟ್ಟು ನೋಡಿ ಆ್ಯಡ್ ಮಾಡ್ಕೋಬೋದು, ಅಥವಾ ಪಾಕ ಈಗೇನು ನಾನು ಕರ್ಗ್ಸಿನಲ್ಲ ಬೆಲ್ಲ ಕರ್ಗ್ಸಿರೋದು ಅದನ್ನು ಹಾಕೋಬೋದು ನೋಡಿರಿ. ಈ ಥರ ಹದಕ್ಕೆ ಮಾಡಿಕೊಂಡು ಉಂಡೆ ಕಟ್ಟೋ ಥರ ಬಂದ್ರೆ ಸಾಕು. ಆಮೇಲೆ ಸ್ವಲ್ಪ ಒಣಗಿ ಆರಿದ ಮೇಲೆ ಒಂಚೂರು ಇದಾಗುತ್ತೆ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಇರುತ್ತೆ ನೋಡಿರಿ. ಈ ಥರ ಮಾಡ್ಕೋಬೇಕು ಫಸ್ಟ್ ಒಂದು ಕೈಲೇ. ಆಮೇಲೆ ನಾವು ಎರಡು ಕೈಯಿಂದನೂ ಹಿಂಗೆ ರೌಂಡಾಗಿ ಮಾಡಿದ್ರೆ ನೀಟಾಗಿ ಬರ್ತಾವೆ. ಈ ಥರ ನೋಡಿರಿ, ತೋರ್ಸೀನಿ ನಾನು. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಳ್ರಿ. ಈ ಥರ ಬರ್ತಾವೆ ನೋಡಿರಿ ಉಂಡೆ. ಕೈಯಲ್ಲಿ ಆಮೇಲೆ ಇಟ್ಕೊಂಡು ಎರಡು ಕೈಯಿಂದನೂ ಹಿಂಗೆ ರೌಂಡು ಮಾಡಿದ್ರಂದ್ರೆ ಇನ್ನೂ ನೀಟಾಗಿ ಬರುತ್ತೆ. ಈ ಥರ ನೋಡಿರಿ, ರೌಂಡಾಗಿ ಮಾಡಿದ್ರೆ ನೀಟಾದ ಉಂಡೆ ರೆಡಿ ಆಗುತ್ತೆ. ಈ ಥರ ಬರ್ತೈತೆ ನೋಡಿರಿ.
ನೋಡಿರಿ, ಶಿವರಾತ್ರಿ ಹಬ್ಬಕ್ಕೆ ನಾನು ಮಾಡಿ ತೋರಿಸೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಸಾಕು. ಒಣ ಕೊಬ್ಬರಿ ಪೌಡ್ರು ಇದು. ಇದನ್ನು ತುರಿದು ಸ್ವಲ್ಪ ಆ ತಟ್ಟೆಗೆನ ಹಾಕಿ ಅದರೊಳಗೆ ಈ ಥರ ಮೇಲೆ ಸ್ವಲ್ಪ ಉದುರಿಸಿದ್ರೂ ಆಗುತ್ತೆ, ಇಲ್ಲ ಅದರೊಳಗೆ ಹಿಂಗೆ ಉಂಡೆನ ಕಡ್ಸಿದ್ರೂ ಆಗುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದರೆ. ನೋಡಿರಿ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಇಷ್ಟು ಉಂಡೆ ಆಗ್ಯಾವ, 8 ಉಂಡೆ ಆಗಿದ್ದು. ಸ್ವಲ್ಪ ಹಿಟ್ಟು ಉಳ್ದೈತಿ ಇನ್ನು. Thank you. Share ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.